Hi hello welcome back to my YouTube channel Pallavi Kanasu vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇವತ್ತು ಬೆಳಗ್ಗೆ ನಾವು ಪೇಟೆಗೆ ಹೋಗ್ತಾ ಇದ್ವಿ. ಪಿ ಎಫ್ ಅಮೌಂಟ್ ಬಿಡಿಸೋದಿತ್ತು, ಅದಕ್ಕೆ ಹಾಗೆ ಹೊರಗಡೆ ಟಿಫನ್ ಮಾಡೋಣ ಅಂತ ಟಿಫನ್ ಮಾಡ್ತಾ ಇದ್ದೀನಿ. ನಾನು ಮಸಾಲೆ ದೋಸೆ ತೊಗೊಂಡಿದ್ದೀನಿ ಆ್ಯಂಡ್ ಅವಿ ಸೆಟ್ ದೋಸೆ ತೊಗೊಂಡಿದ್ದಾನೆ. ಮನೆಗೆ ಬಂದು ಮೊಟ್ಟೆ ಸಾಂಬಾರು ಮಾಡು ಅಂತ ಹೇಳ್ದ ಅವಿ. ಸೊ ಮೊಟ್ಟೆ ತೊಗೊಂಡು ಬರೋಕ್ಕೆ ಹೋಗಿದ್ದೀನಿ. ನಮ್ಮ ಮನೆ ಹತ್ರ ಇರೋ ಅಂಕಲ್ ಈ ಥರ ಕವರಲ್ಲಿ ಮೊಟ್ಟೆ ಕೊಡ್ತಾರೆ ಯಾವಾಗಲೂ. ನಿಮ್ಮ ಮನೆ ಹತ್ರ ಇರೋರು ಹಾಗೇನಾ? ಕಮೆಂಟ್ ಮಾಡಿ. ಆ್ಯಂಡ್ ನಾನು ಫುಲ್ ಆಯಿಲ್ ಅಪ್ಲೈ ಮಾಡಿದ್ದೀನಿ ನನ್ನ ಹೇರ್ಸ್ಗೆ. ಈಗ ಮೊಟ್ಟೆ ಸಾಂಬಾರು ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ ಬನ್ನಿ. ಇಲ್ಲಿ ನಾನು ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮತ್ತು ಚಿಕ್ಕದು ಈರುಳ್ಳಿ, ಆಮೇಲೆ ಟೊಮೊಟೊನ ತೊಗೊಂಡಿದ್ದೀನಿ. ಇವಾಗ ಇದನ್ನ ಕ್ಲೀನಾಗಿ ಮಿಕ್ಸಿ ಮಾಡ್ಕೊಂಬರೋಣ. ನಾನಿಲ್ಲಿ ಚಿಕ್ಕ ಜಾರ್ನಲ್ಲಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಇದೆ ಅಲ್ವಾ, ಸೊ ನಾನು ಸ್ಮಾಲ್ ಚಿಕ್ಕ ಜಾರಲ್ಲೇ ನಾನು ಮಿಕ್ಸಿ ಮಾಡೋದು. ಈ ಥರ ಫುಲ್ ಚಿಕ್ಕದ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಮೊಟ್ಟೆ ಸಾರಿಗೆ ಗಟ್ಟಿ ಗಟ್ಟಿ ಎಲ್ಲ ಇರಬಾರ್ದು. ನುಣ್ಣಗೆ ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇವಾಗ ಮೊಟ್ಟೆ ಸಾರು ಮಾಡೋಕ್ಕೆ ಈ ಥರ ಅಗಲ ಆಗಿರೋ ಒಂದು ಪಾತ್ರೆನ ತೊಗೋಬೇಕು. ಆವಾಗ ಮೊಟ್ಟೆ ಎಲ್ಲ ಒಡೆದೋಗಲ್ಲ, ಕ್ಲೀನಾಗಿ ಮೊಟ್ಟೆ ಎಲ್ಲ ಬಾಯ್ಲ್ ಆಗುತ್ತೆ. ಇವಾಗ ನಾನು ಸ್ಟವ್ ಹಚ್ಬಿಟ್ಟು ಚಿ ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಆಯಿಲ್ ಬೇಕೋ ಅಷ್ಟು ಆಯಿಲ್ ಹಾಕ್ಕೋಬೋದು. ಇವಾಗ ನಾನು ಆರು ಮೊಟ್ಟೆನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಐದು ಮೊಟ್ಟೆ ಹಾಕ್ತೀನಿ. ಬೆಳಗ್ಗೆ ಎರಡು, ಅವಿಗೆ ಮೂರು, ನನಗೆ ಎರಡು. ಇವಾಗ ಬನ್ನಿ ನಾನು ಹೇಗೆ ಮಾಡ್ತೀನಂತ ತೋರಿಸ್ತೀನಿ. ಚೆನ್ನಾಗಿ ಎಣ್ಣೆ ಎಲ್ಲ ಕಾದ್ಮೇಲೆ ನಾನು ಹಸಿಮೆಣ್ಸಿನ್ಕಾಯಿನ ಎರಡು ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಕರಿಬೇವು ಹಸಿದಿದ್ದರೆ ಚೆನ್ನಾಗೆ, ನಮ್ಮ ಮನೇಲಿ ಒಣದಾಗ್ಬಿಟ್ಟಿತ್ತು, ಸೊ ಅದನ್ನ ಹಾಕಿದ್ದೀನಿ, ಸೀದೋಗ್ಬಿಡ್ತು. ಸೊ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಆಪ್ಷನಲ್, ಹಾಕಬೇಕು ಅಂದರೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇವಾಗ ನಾನು ಮಸಾಲೆ ರುಬ್ಬಿಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಕ್ಲೀನಾಗಿ ರುಬ್ಬಿಟ್ಕೊಂಡಿರೋ ಮಸಾಲೆನ ನಾವು ಫುಲ್ ಫ್ರೈ ಮಾಡಬೇಕು. ಯಾಕಂದರೆ ಮುಂಚೆ ನಾವು ಮಿಕ್ಸಿ ಹಾಕೋಕ್ಕಿಂತ ಮುಂಚೆ ಅದನ್ನ ಯಾವುದು ಫ್ರೈ ಮಾಡಿರಲ್ಲ, ಅದಕ್ಕೆ ಮಸಾಲೆ ವಾಸನೆ ಬರಬಾರ್ದು ಅಂತ ನಾನು ಕ್ಲೀನಾಗಿ ಅದು ಬಾಯ್ಲ್ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಕುದಿ ಬರೋವರೆಗೂ ಅದನ್ನ ಬಿಡಬೇಕು. ಅದಾದಮೇಲೆ ನಮಗೆ ಬೇಕಾದಷ್ಟು ಖಾರ ಪುಡಿ ಹಾಕ್ಕೋಬೇಕು. ಖಾರ ನಮಗೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನ ಸ್ವಲ್ಪನೇ ಹಾಕ್ಕೊಳ್ಳಿ, ಬೇಕಾದರೆ ಆಮೇಲೆ ಹಾಕ್ಕೋಬೋದು. ಅದಾದಮೇಲೆ ನಾನು ಚಿಕನ್ ಮಸಾಲಾನ ತೊಗೊಂಡಿದ್ದೀನಿ. ಅರ್ಧ ಹಾಕಿದ್ದೆ ನಾನು ಆಲ್ರೆಡಿ, ಇನ್ನು ಅರ್ಧ ಉಳಿದಿತ್ತು. ಸೊ ಆ ಅರ್ಧನೇ ಸಾಕು ಅಂತ ಅರ್ಧ ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ನಾನು ಕ್ಲೀನಾಗಿ ಒಂದು ಮೂರು ನಿಮಿಷ ಕ್ಲೀನಾಗಿ ಕಲಿಸ್ಬಿಟ್ಟು ಬಾಯ್ಲ್ ಮಾಡ್ಕೊಬೇಕು. ಈ ಥರ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಸಾಲೆ ವಾಸನೆ ಎಲ್ಲ ಹೋಗಬೇಕು. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಅದು ಕುದೀತಾ ಎಲ್ಲ ನೀರು ಕಮ್ಮಿ ಆಗಿಬಿಡತ್ತೆ. ಸೊ ನಾನು ಈ ಥರ ಕುದಿ ಹತ್ತೋವರೆಗೂ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ.
ಇವಾಗ ನಾನು ಒಂದೊಂದೇ ಮೊಟ್ಟೆನ ಬಿಡ್ತೀನಿ. ಮೊಟ್ಟೆನ ನಾವು ಈ ಥರ ಒಂದೊಂದು ಸೈಡ್ ಬಿಡಬೇಕು, ಎಲ್ಲ ಒಂದೇ ಹತ್ರ ಹಾಕ್ಬಾರ್ದು. ಐದು ಮೊಟ್ಟೆನೂ ಐದು ಹತ್ರ ಹಾಕಬೇಕು. ಈಗ ನಾವೆಲ್ಲ ಹಾಕಿರ್ತೀವಿ ಅಂತ ಗೊತ್ತಿರತ್ತಲ್ಲ, ಆ ಜಾಗ ಬಿಟ್ಟು ಬೇರೆ ಕಡೆ ಹಾಕಬೇಕು. ಈಗ ನೋಡಿ ನಾನು ಯಾವ ಥರ ಹಾಕಿದ್ದೀನಿ ಎಲ್ಲದನ್ನು ಸಪ್ರೇಟಾಗಿ ಈ ಥರ ಹಾಕ್ಕೋಬೇಕು. ಅದಾದಮೇಲೆ ನಾವೀಗ ಒಂದು ಐದು ನಿಮಿಷ ಕ್ಯಾಪ್ನ ಕ್ಲೋಸ್ ಮಾಡಿ ಅದನ್ನ ಹಾಗೆ ಬಿಡಬೇಕು. ಇವಾಗಲೇ ಅದನ್ನ ಕಲ್ಸಕ್ಕೆ ಹೋಗಬಾರ್ದು. ಸ್ಲಿಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನ ಕ್ಲೀನಾಗಿ ಬಾಯ್ಲ್ ಮಾಡಬೇಕು. ಇವಾಗ ಕಡೆ ರೈಸ್ನ ಇಟ್ಟಿದ್ದೀನಿ, ಅದು ಬಾಯ್ಲ್ ಆಗೋಷ್ಟೊತ್ತಿಗೆ ರೈಸ್ ಆಗಿಬಿಡತ್ತೆ. ನೋಡಿ ಈ ಥರ ಕುದೀತಾ ಇದೆಯಲ್ಲ, ಈ ಥರ ಕುದಿಬೇಕು. ಕುದಿಯತಾ ಇದೆ, ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಂದರೆ ಕರೆಕ್ಟಾಗಿ ಬಾಯ್ಲ್ ಆಗಿದೆ ಅಂತ. ಮತ್ತೆ ಎರಡು ನಿಮಿಷ ಬಿಟ್ಟಿದ್ದೀನಿ. ಇವಾಗ ಅದು ಬಾಯ್ಲ್ ಆಗಿದೆ. ಈಗ ನಾನು ಕೊತ್ತಂಬರಿನ ಮೇಲೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಮತ್ತೆ ನಾನು ಕ್ಯಾಪ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇದು ಕ್ಲೀನಾಗಿ ಬಾಯ್ಲ್ ಆಗಿದೆ. ನೀವು ನೋಡ್ತಿರ್ಬೋದು ಮೊಟ್ಟೆ ಎಲ್ಲ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ಇದು ಊಟ ಮಾಡೋದಕ್ಕೆ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಟ್ಟೆ ಎಲ್ಲ. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇದೆ. ಯಾವುದು ಏನೂ ಇಲ್ಲ ಅಂದ್ರೂ ಆರಾಮಾಗಿ ಇದನ್ನ ಮಾಡ್ಕೋಬೋದು ಮನೆಯಲ್ಲಿ. ಹೇಗೆ ನಿಮಗೆ ಹೇಗೆ ಅನಿಸ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.